ನಮಸ್ಕಾರ ಕಣ್ರಾಕು, ನಮಸ್ಕಾರ ಕಣ್ರಾಕು.
ಅಶ್ವಗಂಧ, ಹಿಮಾಲಯದಿಂದ ತಂದಿರೋ ಅಶ್ವಗಂಧ ತುಳಸಿ ತೈಲ. ಅಶ್ವಗಂಧ, ತುಳಸಿ, ಜಾಜಿ, ಬಗ್ಗುಲು, ಮುಗ್ಗುಲು, ಪಲಕ್ಷ ಬೇರು, ದೇವನಾರು ಎಲ್ಲವನ್ನು ಚೆನ್ನಾಗಿ ಕುಟ್ಟಿ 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 ಚೆನ್ನಾಗಿ ಬೇಯಿಸಿ ತೆಗ್ದಿರೋ ತೈಲ.
All right. Maybe they said cringy so that like it's actually, it's probably like fucking P T scary.
ಅದಿರ್ಲಿ, ಸ್ವಲ್ಪ ಮಾನವನ ದೇಹದ ಬಗ್ಗೆನೂ ಹೇಳಿ.
Let's click on it.
ದೇವ ತಂದ ಸ್ನಾಯು ಸೆಳೆತದಿಂದ ಗಂಟಲಲ್ಲಿ ಪಿರಿಪಿರಿ, ಮೂಗಿನಲ್ಲಿ ಕಿರಿಕಿರಿ, ಜಲಬಾಧೆ, ಮಲೆಬಾಧೆ, ತಲೆನೋವು, ಬೆನ್ನೋವು, ದೇಹವೇ ಒಂದು ರೋಗಗಳ ಸಂತೆ.
ಕರೆಕ್ಟಾಗಿ ಹೇಳಿದ್ರಿ.
ಈ ಜಗತ್ತಲ್ಲಿ ದೊಡ್ಡ ರೋಗ ಯಾವುದು ಅಂತ ಕೇಳಿದ್ರೆ ಕೆಲವರು ಕ್ಯಾನ್ಸರ್ ಅಂತಾರೆ, AIDS ಅಂತಾರೆ, ಕುಷ್ಠ ರೋಗ ಅಂತ ಹೇಳ್ತಾರೆ.
All right. Maybe they said cringy so that like it's actually, it's probably like fucking P T scary.
ಆದ್ರೆ ನನ್ನನ್ನ ಕೇಳಿದ್ರೆ ಈ ಜಗತ್ತಲ್ಲಿ ದೊಡ್ಡ ರೋಗ ಅಂತಂದ್ರೆ ಗ್ಯಾಸ್ ಟ್ರಬಲ್.
Let's click on it.
ಅಚ್ಚ ಕನ್ನಡದಲ್ಲಿ ಹೇಳ್ಬೇಕು ಅಂತಂದ್ರೆ ಹೂಸು ಬಿಡುವುದು. ನಾನಿಲ್ಲಿ ನಿಮ್ಮನ್ನೆಲ್ಲ ನಗ್ಸೋಕ್ ಬಂದಿರೋ ಜೋಕರ್ ಅಲ್ಲ ಮಹಾಜನ್ಗಳೇ. ನಾನ್ ಹೇಳೋ ವಿಚಾರನ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಆರೋಗ್ಯವೇ ಭಾಗ್ಯ. ನಿಮ್ಮ ಆರೋಗ್ಯನ ಸುಧಾರ್ಸಕ್ಕೋಸ್ಕರನೇ ನಾನಿಲ್ಲಿಗೆ ಬಂದಿರೋದು. ಒಂದು ಕತೆ ಹೇಳ್ತೀನಿ ಕೇಳಿ. ಅಮೇರಿಕದಲ್ಲಿ ಹೊಸದಾಗಿ ಮದುವೆ ಆಗಿರೋ ಗಂಡ ಹೆಂಡತಿ ಇದ್ರಂತೆ. ಆ ಗಂಡನ್ಗೋ ಗ್ಯಾಸ್ ಟ್ರಬಲ್. ರಾತ್ರಿ ಆದ್ರೆ ಸಾಕು ಡರ್ ಬರ್ರ್ ಅಂತ ಬಾಂಬ್ ದಾಳಿ ಶುರು ಮಾಡ್ತಿದ್ನಂತೆ. ನನ್ ಗಂಡ ಬಿಡೋ ಬಾಂಬ್ನಿಂದ ನನ್ ನಿದ್ದೆ ಬರ್ತಾ ಇಲ್ಲ ಅಂತ ಕೋರ್ಟಲ್ಲಿ ಕೇಸ್ ಹಾಕಿ ಡೈವರ್ಸ್ ತಗೊಂಡು ಇವನ್ನ ಪರದೇಸಿ ಮಾಡಿ ಅವಮ್ಮ ಹೊರಟೇ ಹೋದ್ಲಂತೆ.
ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಗಿತ್ತು.
ಯೋ, ಹೂಸ್ಕಾಕಿರೋ ಕೇಸ್ನ ಬೆಳ್ಸಕ್ಕಾಗತ್ತಾ? ಮುಚ್ಕೊಂಡ್ ಕತೆ ಕೇಳಿಸ್ಕೊಳಯ್ಯ. ಒಳ್ಳೇದೇನಾರು ಹೇಳಕ್ ಹೋದ್ರೆ ಮಧ್ಯದಲ್ಲಿ ಬಾಯ್ ಹಾಕ್ತಾರೆ ನಮ್ ಜನ.
All right. Maybe they said cringy so that like it's actually, it's probably like fucking P T scary.
ಇದ್ರ ಬಗ್ಗೆ ಒಂದು ಗಾದೆನೇ ಇದೆ.
Let's click on it.
ಟರ್ರಂ ಬುರ್ರಂ ಭಯಂ ನಾಸ್ತಿ, ಕುಯ್ಯಂ ಪುಯ್ಯಂ ಮಧ್ಯಮಂ, ತುಸ್ಸಾಕಾರಂ ಮಹಾಘೋರಂ, ನಿಶಬ್ದಂ ಪ್ರಾಣ ಸಂಕಟಂ. ನೋಡಿ, ಹೊಸ್ದಾಗಿ ಮದ್ವೆ ಆಗಿರೋ ಹುಡುಗರು ಕಡ್ಡಿ ಐಕಳ ಜೊತೆಲ್ಲ ಸೇರಿ ಬೆಳಗಿನ ಎಣ್ಣೆ ಶುರು ಮಾಡಿ ಅವರೆಕಾಳು, ತಣ್ಣಿ ಕಾಳು, ಹುರುಗಾಳು, ಆಗಾಳು ಅಂತೆಲ್ಲ ತಿಂದು ಮನೆಗ್ ಬಂದ್ ಬಾಂಬ್ ದಾಳಿನ ಶುರು ಮಾಡ್ಬಿಡ್ತಾರೆ. ಆಗ ಮನೇಲಿ ಹೆಂಡತಿ ಕೇಳ್ತಾಳೆ, ಏನ್ರಿ ನಮ್ ತವ್ರ ಮನೆಯವ್ರು ಕೊಡ್ಸಿರೋ ಚಡ್ಡಿ ಬನ್ನಿನೆಲ್ಲ ಈ ತರ ತೂತ್ ಮಾಡ್ಕೊಂಡ್ ಬಂದಿರಲ್ಲ ಅಂತ ಕೇಳಿದ್ರೆ, ಹೋಗಲೇ ಬೊಗಳ ನಾಯಿ ಕಚ್ಚಲ್ಲ ಅಂತ ಗಾದೆ ಬೇರೆ ಹೇಳ್ಬಿಡ್ತಾರೆ. ಅಂದ್ರೆ ಡರ್ ಅಂತ ಬಿಟ್ರೆ ಗಬ್ಬು ವಾಸನೆ ಹೊಡಿಯುತ್ತೆ, ಪುಯ್ ಅಂತ ಬಿಟ್ರೆ ಏನ್ ಸುಗಂಧದ ವಾಸನೆನ ಬರುತ್ತೆ? ಆ ಹೇಳಿ ಅಣ್ಣ, ಹೇಳಿ ಅಣ್ಣ, ನೀವೇ ಯೋಚನೆ ಮಾಡಿ ಹೇಳಿ. ನಾಲ್ಕು ಜನ ಒಂದ್ ಕಡೆ ನಿಂತಿರ್ತಾರೆ, ಅದ್ರಲ್ಲಿ ಒಬ್ಬ ಪುಯ್ ಅಂತ ಊಸ್ ಬಿಟ್ಬಿಡ್ತಾನೆ, ಎಲ್ರು ಮೂಗ್ ಮುಚ್ಕೋತಾರೆ. ಆದ್ರೆ ಬಿಟ್ಟವನ್ ಮಾತ್ರ ಅಂತ ಕೇಳ್ತಾನೆ.
ಯಾವ ಚಂಡಾಲ್ ನನ್ ಮಗ ಬಿಟ್ಟಪ್ಪ
ಯಾಕೆ ಅಂದ್ರೆ ಅವನಿಗೆ ತಾನೇ ಗೊತ್ತಿರೋದು ಬಿಟ್ಟವನ್ ಯಾರು ಅಂತ. ನಮ್ ಜನ ಕೊಲೆ ಆಪಾದನೆ ಬೇಕಾದ್ರೂ ಈಸಿಯಾಗಿ ಒಪ್ಕೊಂಡ್ಬಿಡ್ತಾರೆ, ಆದ್ರೆ ಈ ಊಸ್ ಬಿಡೋದನ್ ಮಾತ್ರ ಯಾರು ಒಪ್ಕೊಳ್ಳಲ್ಲ. ಯಾಕೆ?
ಮಾನ ಮರ್ಯಾದೆ ಪ್ರಶ್ನೆ.
ಆ ಹ್ಮ್ ಹ್ಮ್ ನಾನ್ ಹೇಳಿದ್ದೆಲ್ಲ ನೀವೆಲ್ಲ ನಿಂತ್ಕೊಂಡು ಇಷ್ಟೊಂದು ಗಂಭೀರವಾಗಿ ಕೇಳಿಸ್ಕೊತಾ ಇದೀರ ಅಂತಂದ್ರೆ ಖಂಡಿತ ನೀವೆಲ್ಲ ಕೆಲಸ ಮಾಡೇ ಇರ್ತೀರಾ.
ಹೇ ಭಗವಾನ್.
ಹೆದರ್ಕೋಬೇಡಿ, ನಾನಿರುವುದೇ ನಿಮಗಾಗಿ. ನಾನ್ ಕೊಡೋ ಔಷಧಿನ ದಿನಕ್ಕೊಂದ್ಸಲ ತಗೊಂಡ್ರೆ ಸಾಕು. ಮೇಲಿಂದು ಮೇಲಿಕ್ಕೆ, ಆ ಕೆಳಗಿಂದು ಕೆಳಕ್ಕೆ, <laughs> ಒಳ್ಳೆ ಹೂವ ಹೂವ ಹೊರಟೋದಂಗೆ ಹೊರಟೋಗುತ್ತೆ. ಗ್ಯಾಸ್ ಮಾತ್ರ ಸ್ಮೆಲ್ಲೇ ಬರಲ್ಲ. ಏನಪ್ಪಾ ಈ ಡಾಕ್ಟ್ರು ಅವಾಗಿಂದ ಬರೀ ಗಲೀಜ್ ಗಲೀಜಾಗಿ ಹೊಲ್ಸಿನ ಬಗ್ಗೆನೆ ಮಾತಾಡ್ತಾ ಇದ್ದಾನೆ ಅಂತ ತಪ್ಪಾಗಿ ತಿಳ್ಕೊಬೇಡಿ. ನಿತ್ಯ ಕರ್ಮ ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಸರ್, ಬನ್ನಿ ಸರ್, ಕೇವಲ ಐವತ್ತು ರೂಪಾಯಿ ಸರ್. ಬನ್ನಿ ಸರ್, ತಗೊಳ್ಳಿ. ಇದನ್ನ ತಗೊಂಡೋಗಿ ನಿಮ್ಮ ಮಕ್ಕಳು ಕೊಟ್ಟು ಅವ್ರ ಬುದ್ಧಿಶಕ್ತಿನ ಜಾಸ್ತಿ ಮಾಡಿ ಸರ್.
ನಿಮಗ್ ಗೊತ್ತಾಗಲ್ಲ, ಸುಮ್ಮನೆ ತಕ್ಷಣ ನೀವು ಓಡ್ ಬಂದ್ಬಿಡಿ.
ಹೋಗಿ ಸರ್, ಕೇವಲ ಐವತ್ತು ರೂಪಾಯಿ ಸರ್. ಇವತ್ತು ತಗೊಂಡ್ರೆ ಐವತ್ತು ರೂಪಾಯಿ, ನಾಳೆ ತಗೊಂಡ್ರೆ ನೂರು ರೂಪಾಯಿ ಸರ್. ತಗೊಂಡೋಗಿ ಸರ್, ತಗೊಂಡು ನಿಮ್ಮ ಮಕ್ಕಳಿಗೆ.
All right.
ನಮಸ್ಕಾರ ಕಣ್ರಾಕು.
Maybe they said cringy so that like it's actually probably like fucking P T scary. Let's click on it.